ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ದಿನ ಪೌರ್ಣಮಿ dattatreya ಮೂಲಮಂತ್ರ ಹೋಮ, ಸದ್ಗುರು dattatreya ರ ಏಕಾದಶ ವಾರ ರುದ್ರಾಭಿಷೇಕ ಸೇವೆಯಲ್ಲಿ ಸಾಕಷ್ಟು ಜನ ಭಾಗವಹಿಸಿದ್ರಿ. ಯೂಟ್ಯೂಬಲ್ಲಿ ನಾನು ಲೈವಲ್ಲಿ ಕೂಡ ಬಂದು ದತ್ತನ ದರ್ಶನವನ್ನು ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೆ. ಎಲ್ಲರಿಗೂ ಕೂಡ ದರ್ಶನ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾನು ಹೇಳ್ತಾನೆ ಬಂದಿದ್ದೆ. ಮನೆಯಲ್ಲಿ ಅನೇಕ ವಿಧವಾದ ದೋಷಗಳು ಇದ್ದೇ ಇರುತ್ತೆ. ಆ ದೋಷಗಳು ಒಂದ, ಎರಡ, ಮೂರ ಅಂತ ಎಣಿಸೋದಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಾದ ದೋಷಗಳಿರುತ್ತೆ. ಬಹಳ ಮುಖ್ಯವಾಗಿ ಮನೆಯಲ್ಲಿ ಯಾವುದೇ ಯಶಸ್ಸು ಬಂದರೆ ಅದನ್ನು ಗಂಡಸಿಗೆ ಹೋಲಿಸ್ತಾರೆ. ನನ್ನ ಗಂಡ ಸಂಪಾದನೆ ಮಾಡ್ದ, ಚೆನ್ನಾಗಾಯಿತು, ನನ್ನ ಮಗ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾನೆ, ಕಾರು ಬಂಗ್ಲೆ ಎಲ್ಲ ಇಟ್ಕೊಂಡಿದ್ದಾನೆ. ಒಂದು ವೇಳೆ ಹೆಣ್ಣು ಮಗಳು ಆ ಮನೆಗೆ ಹೊಸದಾಗಿ ಬಂದಾಗ ಮನೆಯಲ್ಲಿ ಕಾಕತಾಳೀಯವಾಗಿ ಯಾರಾದರೂ ತೀರಿ ಹೋದರೆ, ಅಥವಾ ಹಣದ ಬಿಕ್ಕಟ್ಟು ಬಂದರೆ, ಅಥವಾ ಆ ಗಂಡ ಹೆಂಡತಿಗೆ ಮಕ್ಕಳಾಗಲಿಲ್ಲ ಅಂದ ತಕ್ಷಣದಲ್ಲೇ ಹೆಣ್ಣಿಗೆ ಕಳಂಕವನ್ನು ಹಚ್ಚುವಂತಹ ಒಂದು ಪದ್ಧತಿ ಹಿಂದಿನಿಂದ ಬಂದ್ಬಿಡುತ್ತೆ. ಹೆಣ್ಣು ಮನೆಯ ಕಣ್ಣು ಅಂತ ಹೇಳ್ತಾರೆ. ಆ ಹೆಣ್ಣು ಮಗಳನ್ನು ಯಾವಾಗ ನಾವು ಶೋಷಣೆ ಮಾಡೋಕ್ಕೆ ಶುರು ಮಾಡ್ತೀವಿ ಆವಾಗ ಅವನತಿ ಪ್ರಾರಂಭ ಆಗತ್ತೆ ಅಂದರೆ ಅತಿಶಯೋಕ್ತಿ ಅಲ್ಲ. ಯಾವುದೇ ಕಾಲ್ಗುಣ ಆಗಲಿ, ಅಥವಾ ಯಾವುದೇ ಒಂದು ಮನೆಯ ವಾಸ್ತು ಆಗಲಿ, ಅಥವಾ ಇನ್ನೇನೋ ಒಂದು ನಮ್ಮ ಕಷ್ಟಗಳಿಗೆ ಕಾರಣ ಆಗತ್ತೆ ಅಂತಂದರೆ ಅದು ಖಂಡಿತವಾಗ್ಲೂ ಖಂಡನೀಯವಾದ ವಿಷಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಹಾಗಾದರೆ ಏನಪ್ಪ ಇದು?
ಆ ಮನೆಯಲ್ಲಿರತಕ್ಕಂತಹ ಅನೇಕ ವಿಧವಾದ ಪೂಜಾಪಚಾರ ದೋಷಗಳು ಅಂತ ಹೇಳ್ತಾರೆ. ಹಿರಿಯರು ಮಾಡ್ಕೊಂಬಂದಿರುವಂತಹ ಅನೇಕ ವಿಧವಾದ ಸಂಪ್ರದಾಯಗಳು ಶಾಸ್ತ್ರೋಕ್ತವಾಗಿ ಇದ್ದರೆ ಆ ಶಾಸ್ತ್ರೋಕ್ತವಾದ ಸಂಪ್ರದಾಯಗಳನ್ನು ನಡೆಸದೇ ಇದ್ದಂತಹ ಪಕ್ಷದಲ್ಲಿ ಆ ಮನೆಯಲ್ಲಿ ದೈವ ಕೋಪ ಅಂತ ಹೇಳ್ತಾರೆ. ದೇವರು ಕೋಪಿಸ್ಕೊಂಡ್ಬಿಡ್ತಾನ, ಹಾಗಾದರೆ ದೇವರು ನಮಗೆ ಶಿಕ್ಷೆ ಕೊಡ್ತಾನ? ಖಂಡಿತವಾಗ್ಲೂ ನಾವು ಆ ರೀತಿಯಲ್ಲಿ ಯೋಚನೆ ಮಾಡುವಂಥದ್ದಲ್ಲ. ದೈವ ಕೋಪ ಅಂದರೆ ಏನು ಅಂದರೆ, ಹೇಗೆ ಈಗ ಅಪ್ಪ ಅಮ್ಮಂದ್ರಿಗೆ ನಾವು ಸಂಪಾದನೆ ಮಾಡಿಕೊಟ್ರೂ ಸರಿ, ಮಾಡಿಕೊಡದೇ ಇದ್ರೂ ಸರಿ, ಅಪ್ಪ ಅಮ್ಮಂದ್ರು ನಮ್ಮನ್ನು ಸಾಕೇ ಸಾಕ್ತಾರೆ, ಸಲಹೆ ಸಲಹುತ್ತಾರೆ. 21 ವರ್ಷ ಆಯಿತು, 28 ವರ್ಷ ಆಯಿತು, 30 ವರ್ಷ ಆಯಿತು, ಮಗನಿಗೆ ಕೆಲಸ ಸಿಕ್ಕಲಿಲ್ಲ ಅಂದ ತಕ್ಷಣ ಅಪ್ಪ ಅಮ್ಮ ಕತ್ತಿ ಹಿಡಿದು ಆಚೆ ದಬ್ಬು ಕೊಡಲ್ಲ. ಆದರೆ ಅಪ್ಪ ಅಮ್ಮ ಮಗನನ್ನು ಖಂಡಿಸ್ತಾರೆ. ಏನು ಅಂತಂದರೆ, ಸುಮ್ಮನೆ ಕೂತಿದೆಯಲ್ಲೋ ಪಾಪಿ, ಏನಾದರೂ ಮಾಡಬಾರ್ದೇನೋ, ನಿನ್ನ ಜೀವನ ಮುಂದೆ ಹೇಗೋ ಅನ್ನೋದಕ್ಕಾಗಿ ಅಪ್ಪ ಅಮ್ಮ ಖಂಡಿಸ್ತಾರೆ. ಅದನ್ನು ಅಪ್ಪ ಅಮ್ಮ ನಮ್ಮನ್ನು ಬೈದರು ಅಂತ ತಿಳ್ಕೊಳ್ಳೋ ಮಕ್ಕಳು ಮುಟ್ಟಾಳರಾಗ್ತಾರೆ. ಅಪ್ಪ ಅಮ್ಮ ಬೈದಿರೋದು ನಮ್ಮ ಯಶಸ್ಸಿಗೆ ಅಂತ ತಿಳ್ಕೊಳ್ಳೋ ಮಕ್ಕಳು ಉದ್ಧಾರ ಆಗ್ತಾರೆ. ಹೇಗೋ ಹಾಗೆ ಭಗವಂತನ ಸೇವೆಯನ್ನು ಮಾಡೋದ್ರಿಂದ ಭಗವಂತನಿಗೇನು ಆಗಬೇಕಾಗಿಲ್ಲ. ಭಗವಂತನ ಸೇವೆ ಮಾಡೋದ್ರಿಂದ ನಮ್ಮ ಪೂರ್ವಾರ್ಜಿತವಾದ ಪಾಪಕರ್ಮಗಳು ದೂರವಾಗ್ತಾ ಹೋಗುತ್ತೆ. ಇಂತಹ ಪಾಪಕರ್ಮಗಳಿದ್ದಾಗ ಅನೇಕ ವಿಧವಾದ ಬಾಧೆಗಳು ಆ ಮನೆಯಲ್ಲಿ ಕಾಡಿಸ್ತಾ ಹೋಗುತ್ತೆ. ಅದಕ್ಕೆ ಸಾಕಷ್ಟು ಸುಲಭ ಮಾರ್ಗಗಳನ್ನು ಮನೆಯಲ್ಲಿ ಅನುಸರಿಸುವಂತಹ ಅನೇಕ ವಿಚಾರಗಳನ್ನು ನಾನು ಹೇಳ್ಕೊಡ್ತಾನೆ ಬಂದಿದ್ದೀನಿ. ಹಾಗೆ ಸಾಕಷ್ಟು ಜನ ಮಕ್ಕಳಾಗ್ತಾ ಇಲ್ಲ ನಮಗೆ, 3 ವರ್ಷ ಆಯಿತು, 4 ವರ್ಷ ಆಯಿತು, 5 ವರ್ಷ ಆಯಿತು, ಮಕ್ಕಳಾಗ್ತಾ ಇಲ್ಲ ಅನ್ನೋರಿಗೆ ಸುಲಭವಾದ ಒಂದು ಪರಿಹಾರವನ್ನು ಹೇಳೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸಾಲದ ಬಾಧೆಯಲ್ಲಿ ನರಳಾಡದೇ ಇರುವಂತಹವ್ರು ಯಾರೂ ಇಲ್ಲವೇ ಇಲ್ಲ ಇವತ್ತಿನ ದಿನ. ಯಾರನ್ನ ಕೇಳಿ, ಇಲ್ಲ ಬ್ಯಾಂಕಲ್ಲಿ ಸಾಲ ಇದೆ, ಇಲ್ಲ ಸಾಲಗಾರರು ಯಾರನ್ನೋ ನಂಬ್ಕೊಂಡು ದುಡ್ಡು ಕೊಟ್ಬಿಟ್ಟೆ, ಅವ್ರಿಗೆ ನಾನು ಇಸ್ಕೊಟ್ಟೆ, ಇವರು ನನ್ನನ್ನು ಪ್ರಾಣ ತಿಂತಾ ಇದ್ದಾರೆ, ಈ ಕಡೆ ಇರೋರನ್ನ ಕೊಡ್ತಾ ಇಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇರುವಂತಹ ಬಾಧೆಗಳು. ಇಂತಹ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಒಂದು ಸಣ್ಣ ಟಿಪ್ಸ್ನ ಇವತ್ತು ನಾನು ಕೊಡ್ತೀನಿ. ಹೀಗೆ ಪದೇ ಪದೇ ಹೇಳ್ತಾ ಇರ್ತೀನಿ. ಏನಪ್ಪ ಮಾಡಬೇಕು ಈ ರೀತಿ ಇರೋರು ಅಂತಂದರೆ, ಮಂಗಳವಾರಗಳಲ್ಲಿ ವಿಶೇಷವಾಗಿ ನಿಮ್ಮ ಕೈಯಲ್ಲಿ ಏನು ಶಕ್ತಿ ಇರುತ್ತೋ, ಯಾರಿಗೆ ಸಾಲ ಕೊಡಬೇಕು, 10 ಜನ ಇದ್ದಾರೆ, 15 ಜನ ಇದ್ದಾರೆ, ಏನು ಮಾಡಲಿ ಅಂತಂದರೆ 15 ಜನಕ್ಕೆ ಕೊಡೋಕ್ಕಾಗ್ದಿರ ಇದ್ರು ಒಬ್ರಿಗೋ ಇಬ್ರಿಗೋ ಯಾರಿಗೆ ನೀವು ಸಾಲ ಅತಿ ಹೆಚ್ಚಾಗಿ ಕೊಡಬೇಕಾಗಿದೆಯೋ ಅವ್ರ ಮನೆ ಬಾಗಿಲಿಗೆ ನೀವೇ ಹೋಗಿ ಹೋಗಿ ಅವರಿಗೆ 11 ರೂಪಾಯಿ ಆಗುತ್ತಾ, 101 ರೂಪಾಯಿ ಆಗುತ್ತಾ, 1001 ರೂಪಾಯಿ ಆಗುತ್ತಾ, ಕೊಟ್ಟರೆ ಅವ್ನು ಇಸ್ಕೊಳ್ಳಲ್ಲ ಅಂತ ನೀವು ಅಂದ್ಕೊಂಡ್ರು ಕೂಡ ಅವ್ರಿಗೆ ಹೋಗಿ ಹೇಳಿ, ಅಪ್ಪ ಇವತ್ತೇನೋ ಕೊಡಬೇಕು ಅನ್ಸಿದೆ, ಕೊಡ್ತಾ ಇದ್ದೀನಿ ತಗೋ ಅಂತ ಅವ್ರ ಮನೆ ಬಾಗಿಲಲ್ಲಿ ಬೇಕಾದ್ರೆ ಇಟ್ಟು ಬನ್ನಿ.
ಮಂಗಳವಾರಗಳು ನೀವು ಸಾಲ ತೀರ್ಸೋದಕ್ಕೆ ಶುರು ಮಾಡಿದ್ರೆ ಅತಿ ಶೀಘ್ರವಾಗಿ ಸಾಲ ತೀರ್ತಾ ಹೋಗುತ್ತೆ. ಅದರಿಂದ 11 ರೂಪಾಯಿ ಕೊಡ್ತಿರೋ, 101 ರೂಪಾಯಿ ಕೊಡ್ತಿರೋ, 1001 ರೂಪಾಯಿ ಕೊಡ್ತಿರೋ, ಮಂಗಳವಾರ ಈ ಮಂಗಳವಾರ ಇಬ್ಬರು ಕೊಟ್ಟರೆ ಮುಂದಿನ ಮಂಗಳವಾರ ಇನ್ನಿಬ್ರಿಗೆ ಕೊಡೋ ಥರ ವ್ಯವಸ್ಥೆ ಮಾಡ್ಕೊಳ್ತಿರೋ ನಿಮಗೆ ಸೇರಿ. ಆದರೆ ಸಣ್ಣ ಸಣ್ಣ ಅಮೌಂಟೇ ಆಗಲಿ ಅದನ್ನು ಕೊಡೋಕ್ಕೆ ಶುರು ಮಾಡಿ, ಸಾಲ ಇಷ್ಟು ಬೇಗ ತೀರ್ತಾ ಹೋಗುತ್ತೆ ನೋಡಿ. ಅದರ ಜೊತೆಯಲ್ಲಿ ಈ ಸಾಲದ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದೇವಿಯ ಶಕ್ತಿ ನಮಗೆ ಬಹಳ ಅತ್ಯುನ್ನತವಾದ ಶಕ್ತಿಯಾಗಿರುತ್ತೆ. ಅದಕ್ಕೆ ನಾನು ಹೇಳಿದೆ ಆಗಲೇ, ಹೆಣ್ಣು ಮನೆಯ ಕಣ್ಣು ಅಂತ. ಹೆಣ್ಣು ಮಕ್ಕಳನ್ನು ನೋಯಿಸಿದ್ರೆ ನಮಗೆ ದಟ್ಟ ದಾರಿದ್ರ್ಯ ಅಂಟ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ. ಹೆಣ್ಣು ಮಕ್ಕಳು ಮನೆಯಲ್ಲಿ ಸುಮ್ಮನಾದರೂ ಕೆಲವರು ಹೆಂಡತಿಯರಾಗಲಿ ಅಥವಾ ಅಕ್ಕ ತಂಗಿಯರಾಗಲಿ ಅಥವಾ ಮಕ್ಕಳಾಗಲಿ ಮನೆಯಲ್ಲಿ ಸುಮ್ಮನೆ ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಸಣ್ಣದಾಗಿ ಹೇ ಅಂದರೆ ಸಾಕು ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಇದರ ಕತೆ ಏನು ಅಂತಂದರೆ, ಆ ಮನೆಯಲ್ಲಿ ಜ್ಯೇಷ್ಠಾಲಕ್ಷ್ಮಿ ವಾಸವಾಗಿದ್ದಾಳೆ ಅನ್ನೋದರಲ್ಲಿ ಸಂದೇಹವೇ ಇರೋದಿಲ್ಲ. ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಅನೇಕ ವಿಚಾರಗಳನ್ನು, ಜ್ಯೇಷ್ಠಾಲಕ್ಷ್ಮಿ ಮನೆಯ ಒಳಗಡೆ ಇರಬಾರ್ದು ಅಂದರೆ ನಾವು ಏನು ಮಾಡಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀನಿ, ಇನ್ನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದರಿಂದ ಈ ಸ್ತ್ರೀ ದೇವತೆಯ ಆರಾಧನೆಯನ್ನು ಮಾಡೋದ್ರಿಂದ ಮಂಗಳವಾರಗಳಲ್ಲಿ ಸಾಲದ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬಹಳ ಒಳ್ಳೆಯ ಅನುಕೂಲತೆಗಳು ನಮಗಾಗ್ತಾ ಹೋಗುತ್ತೆ. ಏನು ಮಾಡಬೇಕು ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಈಗ ಸಾಕಷ್ಟು ಜನ ಬನಶಂಕರಿ ದೇವಸ್ಥಾನ ಆಗಲಿ, ರಾಜರಾಜೇಶ್ವರಿ ದೇವಸ್ಥಾನ ಆಗಲಿ, ಮಾರಮ್ಮನ ದೇವಸ್ಥಾನ ಆಗಲಿ, ನಿಮ್ಮ ಮನೆ ಹತ್ತಿರ ಇರೋ ದೇವಿ ದೇವಸ್ಥಾನಗಳಿಗೆ ಹೋಗೇ ಹೋಗ್ತೀರಿ. ನಿಂಬೆಹಣ್ಣು ದೀಪ ಹಚ್ಚೋದು ಸರ್ವೇ ಸಾಮಾನ್ಯ ಆಗಿದೆ. ನಿಂಬೆಹಣ್ಣು ದೀಪ ಹಚ್ಚುವಾಗ ಮುಂದ್ಗಡೆ ಇರೋರು ಕೂದಲಾಗಲಿ, ಸೀರೆ ಆಗಲಿ, ಬಟ್ಟೆ ಆಗಲಿ ನೋಡೋ ಅವಶ್ಯಕತೆನೇ ಇರೋಲ್ಲ ನಮಗೆ. ಹೋಗ್ತೀವಿ, ದೇವಿಗೆ ನಿಂಬೆಹಣ್ಣು ದೀಪ ಹಚ್ತಾ ಇದ್ದೀನಿ ಅನ್ನೋದೊಂದೇ ಗೊತ್ತಿರುತ್ತೆ. ಆದರೆ ದೀಪ ಹಚ್ಚೋ ವಿಧಾನ ಹೇಗೆ ಅಂದರೆ, 1 ಅಥವಾ 2 ನಿಂಬೆಹಣ್ಣನ್ನು ತಗೊಂಡು ಆ ನಿಂಬೆಹಣ್ಣಿನ ರಸವನ್ನು ನೀವು ನೆಲದ ಮೇಲೆ ಹಿಂಡೋದಲ್ಲ, ನಿಂಬೆಹಣ್ಣಿನ ರಸವನ್ನು ಒಂದು ಲೋಟಕ್ಕೆ ನೀವು ಹಿಂಡಿಕೊಂಡು ಅದಕ್ಕೆ ನಿಮಗೆ ಬೇಕು ಅಂದರೆ ಸಕ್ಕರೆ, ನೀರು ಏನು ಬೇಕೋ ಸೇರಿಸ್ಕೊಂಡು ಅದನ್ನು ದೇವಿಗೆ ನಿವೇದನೆ ಮಾಡಬೇಕು ಆ ಒಂದು ಪಾನಕವನ್ನು. ಅದಕ್ಕೆ ಹೇಳ್ತಾರೆ, ದೇವಿನ ಶಾಂತಿ ಮಾಡಬೇಕಾದ್ರೆ, ಮನೆಯಲ್ಲಿ ದೇವಿಯ ಒಂದು ಕೃಪೆಯನ್ನು ಪಡ್ಕೊಳ್ಬೇಕಾದ್ರೆ ಕೋಸಂಬರಿ ಪಾನಕವನ್ನು ಹಂಚು ಅಂತ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಹಾಗೆ ನೀವು ನಿಂಬೆಹಣ್ಣು ದೀಪ ಹಚ್ಚುವಾಗ 2 ನಿಂಬೆಹಣ್ಣಾಗಲಿ 4 ನಿಂಬೆಹಣ್ಣಾಗಲಿ ಏನು ಇಡ್ತೀರೋ ಆ ನಿಂಬೆಹಣ್ಣಿನ ರಸವನ್ನು ನೀವು ಒಂದು ಲೋಟದಲ್ಲಿ ಹಿಂಡ್ಕೊಂಡು ಅದನ್ನು ದೇವಿಗೆ ಆರತಿ ಮಾಡುವಂತಹ ಸಂದರ್ಭದಲ್ಲಿ ಜೊತೆಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಿ. ನಮ್ಮ ಸನ್ನಿಧಾನದಲ್ಲಿ ವನದುರ್ಗಾದೇವಿ ತಾನೇ ಶಾಂತ ರೂಪದಲ್ಲಿ ವಿಶ್ರಾಂತಿ ಪಡೀತಾ ಇರುವಂತಹ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲಿ ಬಂದು ನೀವು 11 ಮಂಗಳವಾರಗಳಾಗಲಿ ಅಥವಾ 18 ಮಂಗಳವಾರಗಳಾಗಲಿ ಮೊಸರನ್ನ ಸೇವೆಯನ್ನು ನಾನು ಹೇಳಿದ್ದೀನಿ. ಅದೇ ಪ್ರಕಾರ ನಿಂಬೆಹಣ್ಣು ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದ್ರಿಂದ ಸಂಕಷ್ಟಗಳು, ಸಾಲದ ಬಾಧೆಯಿಂದ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ. ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಕಣ್ಣೀರು ಹಾಕೋದಕ್ಕೆ ಅದೇ ಒಂದು ಎನ್ಕ್ಯಾಶ್ ಮಾಡ್ಕೊಳ್ಳೋ ಥರ ಮಾಡ್ಕೊಂಡ್ಬಿಟ್ಬಿಡಿ. ಆಮೇಲೆ ಹೇಗಿದ್ರು ಹೇಳಿದರೆ ಕಣ್ಣೀರು ಹಾಕಬಾರ್ದು ಅಂತ, ನಾನು ಕಣ್ಣೀರು ಹಾಕಬಾರ್ದು ಅಂತಾರೆ, ನೀನು ನಂಗೆ ಇದನ್ನು ತಂದ್ಕೊಡು ಅನ್ನೋ ಪ್ರಮೇಯ ಬೇಡ. ಗಂಡ ಆದಷ್ಟು ಹೆಣ್ಣು ಮಕ್ಕಳಿಗೆ ಹೆಂಡತಿಗೆ ಆದ್ಯತೆಯನ್ನು ಕೊಡುವಂಥವರೇ ಇರ್ತಾರೆ. ಯಾರಾದರೂ ಗಂಡ ಮನೆಯಲ್ಲಿ ಹೆಂಡತಿಗೆ ನಿಕೃಷ್ಟವಾಗಿ ಕಾಣ್ತಾ ಇದ್ರೆ ಯಾವುದು ಇವತ್ತಿಂದಲೇ ಅದರ ಬಗ್ಗೆ ಗಮನ ಹರಿಸಿ ನಿಕೃಷ್ಟವಾಗಿ ಕಾಣಬೇಡಿ. ಮನೆಯಲ್ಲಿ ಸಾಲದ ಬಾಧೆ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಸ್ತ್ರೀ ದೇವತಾ ಆರಾಧನೆ, ಕುಲದೇವತೆಯ ಆರಾಧನೆ ಬಹಳ ಮುಖ್ಯವಾಗಿರುತ್ತೆ. ಯಾವ ಮನೆಯಲ್ಲಿ ಲಲಿತಾ ಸಹಸ್ರನಾಮಗಳನ್ನು ಕೇಳ್ತಾ ಹೋಗ್ತಿರೋ, ಹೇಳ್ತಾ ಹೋಗ್ತಿರೋ ಅಂತಹವರ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ಶಾಪಗಳು, ದೋಷಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.